ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಯಾರಾದರೂ ನಿಮ್ಮನ್ನು ಟೀಕಿಸುತ್ತಾ ಇದ್ದರೆ ಅವರಿಗೆ ನಿಮ್ಮ ಸಹಾಯ ಅಗತ್ಯ ಇರುತ್ತದೆ ಎಂಬುದು ಅರ್ಥ. ಆ ಸಂದೇಶವನ್ನು ನಿಮಗೆ ಹಿಂಬದಿಯಿಂದ ಕೊಡ್ತಿದ್ದಾರೆ ಎಂದು ನಾವು ತಿಳಿದುಕೊಳ್ಳಬೇಕಾಗುತ್ತದೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಕಾರ್ಯಕ್ರಮದ ಸಿಂಧೂರ ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಸಮೇತವಾಗಿ ಬೆಳಗಿನ ಶುಭೋದಯಗಳನ್ನು ಸಮರ್ಪಣೆ ಮಾಡುತ್ತಾ ಪಂಚಾಂಗದ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 17/6/2025 ಮಂಗಳವಾರ. ಇವತ್ತಿನ ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತುವು, ಜ್ಯೇಷ್ಠ ಮಾಸ ಮತ್ತು ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯೋದಯ ಬೆಳಗ್ಗೆ 5:45ಕ್ಕೆ, ಸೂರ್ಯ ಅಸ್ತ ಸಂಜೆ 6:48ಕ್ಕೆ. ಇವತ್ತಿನ ಷಷ್ಠಿ ತಿಥಿ ಮಧ್ಯಾಹ್ನ 2:43 ತನಕ ಷಷ್ಠಿ ತಿಥಿ ಇರುತ್ತೆ. ಇವತ್ತಿನ ನಕ್ಷತ್ರ ಶತಭಿಷ ನಕ್ಷತ್ರ, ಮಧ್ಯರಾತ್ರಿ 12:50 ತನಕ, ಅಂದರೆ ಬೆಳಗಿನ ಜಾವ 12:53 ತನಕ ಶತಭಿಷ ನಕ್ಷತ್ರ ಇರುತ್ತೆ. ವಿಷ್ಕಂಭ ಯೋಗ ಮತ್ತು ವಣಿಜಕರಣ. ಇವತ್ತಿನ ದುರ್ಮುಹೂರ್ತ ಬೆಳಗ್ಗೆ 8:22 9:14 ತನಕ ದುರ್ಮುಹೂರ್ತ. ಮತ್ತೊಂದು ದುರ್ಮುಹೂರ್ತ ಬೆಳಗ್ಗೆ 11:11 ಬೆಳಗ್ಗೆ 11:55 ತನಕ ದುರ್ಮುಹೂರ್ತ ಇರುತ್ತೆ. ಯಾವುದೇ ಕಾರಣಕ್ಕೂ ಈ ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಆರಂಭ ಮಾಡದು, ದೂರದ ಪ್ರಯಾಣವನ್ನು ಮಾಡಬಾರದು. ಇದನ್ನು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಂಡಿರಬೇಕು. ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಯಾರೂ ಸಮೇತವಾಗಿ ಒಳ್ಳೆ ಕೆಲಸಗಳನ್ನು ಮಾಡಬಾರ್ದು, ಇದು ಯಶಸ್ವಿ ಆಗೋದಿಲ್ಲ ಅಂತ ಹೇಳುವಂಥದ್ದು ಶಾಸ್ತ್ರದ ನಿಯಮ. ಇವತ್ತಿನ ರಾಹುಕಾಲ ಮಧ್ಯಾಹ್ನ 3:22 ಸಂಜೆ 5:10 ತನಕ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಟಕ ಕಾಲ ಬೆಳಗ್ಗೆ 9:01 ಬೆಳಗ್ಗೆ 10:39 ತನಕ ಯಮಗಂಟಕ ಕಾಲ ಇರುತ್ತೆ. ಇವತ್ತಿನ ಗುಳಿಕ ಕಾಲ ಹೀಗಿದೆ. ಮಧ್ಯಾಹ್ನ 12:17 ಮಧ್ಯಾಹ್ನ 1:54 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ಸಂಜೆ 5:53 ಸಂಜೆ 7:28 ತನಕ ಬಹಳ ಉತ್ತಮವಾದಂಥ, ಬಹಳ ವಿಶೇಷವಾದಂಥ ಸಮಯ, ಅಮೃತ ಸಿದ್ಧಿಯೋಗ ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ತಾವು ಏನು ಕೆಲಸಗಳನ್ನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಒಳ್ಳೆಯ ಸಮಯ ಇದಾಗಿದೆ. ಮುಂದಿನ 12 ರಾಶಿಗಳ ಭವಿಷ್ಯ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಅನಿರೀಕ್ಷಿತವಾದಂಥ ಲಾಭಗಳನ್ನು ಪಡಿಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭವನ್ನು ಪಡಿಬಹುದು. ರೈತಾಭಿಮಾನಿಗಳಿಗೆ ಬಹಳ ವಿಶೇಷವಾದಂಥ ದಿನ. ಇವತ್ತು ನೀವು ಇಡಂಥ ಹೆಜ್ಜೆ ಖಂಡಿತವಾಗಲೂ ಬಹಳ ಯಶಸ್ವಿಯಾದಂಥ ದಿನ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಂಡು ನೀವು ಆಚೆ ಹೋಗೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳ ಸಮೇತವಾಗಿ ಇವತ್ತು ಜಯ ಆಗ್ತವೆ. ಇದು ನಿಮ್ಮ ಮೇಷರಾಶಿಯ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿ ಅಲ್ಪ ಲಾಭದಾಯಕವಾಗಿರುವಂಥ ದಿನ. ಆದರೂ ಸಮೇತವಾಗಿ ನಿಮಗೆ ಕಷ್ಟಗಳೇನು ಬರೋದಿಲ್ಲ, ನೋವುಗಳನ್ನು ಏನು ಕಾಣೋದಿಲ್ಲ. ಇರೋ ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಲಾಭವನ್ನು ನಾವು ಕಾಣಬಹುದು ಅಷ್ಟೇ. ಒಳ್ಳೆಯ ವಿಚಾರಗಳನ್ನೇ ಇವತ್ತು ನಿಮಗೆ ಒಳಿತವೆ, ಒಳ್ಳೆಯ ಜನ ಪರಿಚಯ ಆಗ್ತಾರೆ. ನಿಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಸಾಕಷ್ಟು ಯಶಸ್ವಿಯಾದಂಥ ಸಮಯವನ್ನು ಇವತ್ತು ನಾವು ಕಾಣಬಹುದು. ಇದು ನಿಮ್ಮ ವೃಷಭ ರಾಶಿಯ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಅತ್ಯದ್ಭುತವಾದಂಥ ಬಹಳ ವಿಶೇಷವಾದಂಥ ದಿನ. ವಾಹನಗಳ ಖರೀದಿಯನ್ನು ಮಾಡತಕ್ಕಂಥ ದಿನ. ಕಬ್ಬಿಣದ ಕೆಲಸಗಳನ್ನು ಮಾಡತಕ್ಕಂಥವರಿಗೆ ಬಹಳ ವಿಶೇಷವಾದಂಥ ದಿನ. ಮರದ ಮತ್ತು ಸಿಮೆಂಟ್ ವ್ಯವಹಾರಗಳನ್ನು ಮಾಡೋಂಥವ್ರಿಗೆ ಬಹಳ ವಿಶೇಷವಾದಂಥ ದಿನ. ಇವತ್ತು ನಿಮ್ಮ ಇರುವಂಥ ಹೆಜ್ಜೆ ಬಹಳ ಉತ್ತಮವಾಗಿದೆ. ಯಾವ ಕೆಲಸಕ್ಕೆ ಬೇಕಾದ್ರೆ ನೀವು ಕೈ ಹಾಕಿದ್ರು ಯಶಸ್ವಿ ಆಗುವಂಥ ದಿನ ಇವತ್ತಾಗಿರೋದ್ರಿಂದ ನೀವು ಧೈರ್ಯವಾಗಿ ಮುಂದೆ ಹೋಗಬಹುದು. ಇದು ನಿಮ್ಮ ಮಿಥುನ ರಾಶಿಯ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಸಾಕಷ್ಟು ಗೊಂದಲಗಳನ್ನು ಕಾಣಬಹುದು, ಸಾಕಷ್ಟು ಸಮಸ್ಯೆಗಳನ್ನು ಕಾಣದ ದಿನ. ನಿಮ್ಮ ಆತ್ಮೀಯರೇ, ನಿಮ್ಮ ಬಂಧು ವರ್ಗದವರೇ ನಿಮಗೆ ಅವಮಾನಿಸುವಂಥ ದಿನ ಇದಾಗಿರುತ್ತೆ. ನೀವು ಜನ್ಮ ಕೊಟ್ಟಂಥ ಮಕ್ಕಳು ಸಮೇತವಾಗಿ ನಿಮಗೆ ಅವಮಾನವನ್ನು ಮಾಡಬಹುದು ಅಂತ ದಿನ ಇದು. ನೀವು ಮಾತಾಡಬೇಕಾದ್ರೆ ಪ್ರತಿ ಮಾತನ್ನು ಸಮೇತವಾಗಿ ಅವಲೋಕನ ಮಾಡಿ ಮಾತನಾಡೋದ್ರಿಂದ, ನಿಧಾನಗತಿಯಲ್ಲಿ ಮಾತನಾಡೋದ್ರಿಂದ, ಅರ್ಥವಿರುವಂಥ ಮಾತುಗಳನ್ನು ಮಾತಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂಥ ದಿನ ಇದಾಗಿರುತ್ತೆ. ಹಾಗಾಗಿ ನೀವು ಯಾವುದೇ ಹೆಜ್ಜೆ ಇಡಬೇಕಾದ ಸಮೇತವಾಗಿ ಯೋಚನೆ ಮಾಡಿ ಮುಂದೆ ಹೋಗುವಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಸಾಕಷ್ಟು ಲಾಭದಾಯಕವಾದಂಥ ದಿನ.
ದೂರ ಪ್ರಯಾಣಗಳನ್ನು ಮಾಡೋಂಥ ದಿನ. ದೇಶ ವಿದೇಶಗಳಿಗೆ ಪ್ರಯಾಣ ಮಾಡತಕ್ಕಂಥ ಒಂದು ಸಂದರ್ಭ ಬರಬಹುದು ಮತ್ತು ದೇಶ ವಿದೇಶಗಳಲ್ಲಿನ ಕೆಲಸವನ್ನು ಮಾಡಲಿಕ್ಕೂ ಸಮೇತವಾಗಿ ಬಹಳ ವಿಶೇಷವಾದಂಥ ದಿನ ಇದಾಗಿರುತ್ತೆ. ಇವತ್ತು ನಿಮ್ಮ ಹೆಜ್ಜೆ ಬಹಳ ಉತ್ತಮವಾಗಿದೆ. ಧೈರ್ಯದಿಂದ ಮುಂದೆ ಹೋಗಿ. ಇವತ್ತು ನಿಮ್ಮ ಯಾವ ಕೆಲಸಗಳು ಸಮೇತವಾಗಿ ಫೇಲ್ ಆಗೋದಿಲ್ಲ ಅಂತ ಹೇಳುವಂಥದ್ದು ಇದು ನಿಮ್ಮ ಸಿಂಹರಾಶಿಯ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಇವತ್ತಿನ ದಿವಸ ನಾವು ಮಿಶ್ರ ಫಲವನ್ನು ಹೊಂದಬಹುದು. ಹಾಗಂತ ಸಮಸ್ಯೆಗಳು ಆಗ್ತವೆ ಅಂತಿಲ್ಲ, ಸಾಕಷ್ಟು ಲಾಭದಾಯಕ ಆಗ್ತವೆ ಅಂತಲೂ ಏನಿಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾದಂಥ ದಿನ ಮತ್ತು ವ್ಯಾಪಾರ ವ್ಯವಹಾರಗಳಿಗೆ ಮಾಡೋಂಥವ್ರಿಗೆ ಸಾಕಷ್ಟು ನಷ್ಟ ಕಾಣುತ್ತ ದಿನವೂ ಸಮೇತವಾಗಿ ಇದಾಗಿರುತ್ತೆ. ಹಾಗಾಗಿ ಸಾಕಷ್ಟು ನೀವು ಬಂಡವಾಳಗಳನ್ನು ಏನಾಗಬೇಕಾದ್ರೆ, ವ್ಯಾಪಾರಸ್ಥರು ಬಂಡವಾಳ ಆಗಬೇಕಾದ್ರೆ ಭಾಳ ಯೋಚನೆ ಮಾಡಿ ಆಗಬೇಕಾಗುತ್ತೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಎಂದೂ ಕಾಣದಂಥ ಸಂತೋಷವನ್ನು ಕಾಣಬಹುದು. ಎಂದೂ ಆಗದಂಥ ಕೆಲಸ ಕಾರ್ಯಗಳನ್ನು ಜಯಗಳಿಸಿಕೊಳ್ಳುವಂಥದ್ದು ದಿನ ಇವತ್ತಾಗಿರುತ್ತೆ. ಮತ್ತು ಅನಿರೀಕ್ಷಿತವಾಗಿ ನಿಮಗೆ ಬಂಧು ಬಳಗ ಯಾರಾದರೂ ಮನೆಗೆ ಬರುವಂಥ ಸಂದರ್ಭ, ಅವರಿಂದ ಅನುಕೂಲ ಆಗುವಂಥ ಸಾಧ್ಯತೆಗಳು ಸಮೇತವಾಗಿ ಇವತ್ತಾಗಿದೆ. ಇವತ್ತು ನಿಮ್ಮ ಹೆಜ್ಜೆ ಬಹಳ ಉತ್ತಮವಾಗಿದೆ. ಧೈರ್ಯ ಮಾಡಿ ಮುನ್ನಡೆಯಬಹುದು. ಇದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಸಾಕಷ್ಟು ನೋವುಗಳನ್ನು ಕಾಣದ ದಿನ, ಸಾಕಷ್ಟು ನಷ್ಟವನ್ನು ಕಾಣದ ದಿನ ಇದಾಗಿದೆ. ಈ ಥರ ಇರೋದ್ರಿಂದ ಇವತ್ತು ಯಾವುದೇ ಪ್ರಕಾರವಾದಂಥ ಗೃಹೋಪಯೋಗಿ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡೋಂತಾಗಿರ್ಬೋದು, ವಾಹನಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಅಥವಾ ಬೇರೆ ಯಾರಿಗೋ ಇನ್ನು ಯಾವುದೇ ವಿಚಾರಕ್ಕೆ ಅಡ್ವಾನ್ಸ್ ಕೊಡೋದಾಗಿರ್ಬೋದು, ಈ ಥರ ವಿಚಾರಗಳಿಗೆ ನೀವು ಕೈ ಆಗದೇ ಇರೋಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನಸ್ಸು ರಾಶಿ. ಧನಸ್ಸು ರಾಶಿ ಮಿಶ್ರ ಫಲವನ್ನು ಹೊಂದಬಹುದು. ಆರೋಗ್ಯದ ಕಡೆಗೆ ಬಹಳ ಗಮನವನ್ನು ಕೊಡಬೇಕು. ನೀವಲ್ಲದೇನೆ ನಿಮ್ಮ ಮನೆಗಳಲ್ಲಿರತಕ್ಕಂಥ ಹೆಂಡತಿ ಮಕ್ಕಳಿಗೂ ಸಮೇತವಾಗಿ ಒಂದಲ್ಲ ಒಂದು ರೀತಿಯಾಗಿ ಆರೋಗ್ಯದಲ್ಲಿ ಕೆಲವೊಂದು ಏರುಪೇರು ಬರುವಂಥ ಸಾಧ್ಯತೆ ಇರೋದ್ರಿಂದ ಶ್ರೀ ಕಾಲಭೈರವೇಶ್ವರಾಯ ನಮಃ ಎಂಬ ಒಂದು ಮಂತ್ರವನ್ನು, ಆ ಭಗವಂತನ ಹೆಸರನ್ನು ಸ್ಮರಣೆ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಶ್ರೀ ಕಾಲಭೈರವೇಶ್ವರಾಯ ನಮಃ ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಬಲಗೈ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಕಲ್ಲು ಉಪ್ಪನ್ನು ತಗೊಂಡು ನಿಮ್ಮ ಮನೆಯಿಂದ ಆಚೆ ಹೋಗಬೇಕಾದ್ರೆ, ಬೆಳಗ್ಗೆ ಆಚೆ ಹೋಗಬೇಕಾದ್ರೆ ನಿಮ್ಮ ಮನೆ ಬಾಗಿಲಿಗೆ 3 ಸರಿ ಅದನ್ನು ಇಳಿಸ್ಬಿಟ್ಟು 3 ದಾರಿ ಇರೋಂಥ ಕಡೆಗೆ ಅದನ್ನು ಹಾಕಿ ಹೋಗೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ನೀವು ಇವತ್ತು ಬಗೆಹರಿಸ್ಕೊಳ್ಳೋದು ದಿನ ಇದಾಗಿರುತ್ತೆ. ಇದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಇವತ್ತು ಉತ್ತಮವಾದಂಥ ಬೆಳವಣಿಗೆಗಳು. ಸಾಕಷ್ಟು ಜನರಿಗೆ ಮದುವೆಯಾಗಿ 5 ವರ್ಷ, 10 ವರ್ಷ, 15 ವರ್ಷ ಆಗಿರುತ್ತೆ, ಮಕ್ಕಳಾಗಿರೋದಿಲ್ಲ. ವೈದ್ಯರ ಹತ್ರ ಪರಿಹಾರ ಕೇಳ್ತಾ ಇರ್ತಾರೆ, ಟ್ರೀಟ್ಮೆಂಟ್ ತಗೋತಾ ಇರ್ತಾರೆ. ವೈದ್ಯರು ಹೇಳ್ತಾರೆ ಇಲ್ಲಿ ತನಕ ಸಮೇತವಾಗಿ ಯಶಸ್ವಿ ಆಗದಿರೋಂಥ ಒಂದು ಪ್ರಯತ್ನ ಇವತ್ತು ಯಶಸ್ವಿ ಆಗೋಂಥ ದಿನ, ಒಳ್ಳೆಯ ಸೂಚನೆಗಳನ್ನು ಕೊಡೋದು ದಿನನೂ ಸಮೇತವಾಗಿ ಇದಾಗಿರುತ್ತೆ. ಅವಿವಾಹಿತರಿಗೆ ಮದುವೆಯಾಗಂಥ ಶುಭ ಸೂಚನೆಗಳು ಸಮೇತ ಇವತ್ತು ಕಾಣೋದ್ರಿಂದ ನೀವು ಇಡಂಥ ಹೆಜ್ಜೆ ಇವತ್ತು ಉತ್ತಮೋತ್ತಮವಾಗಿದೆ. ಭಗವಂತನ ಆಶೀರ್ವಾದ ನಿಮ್ಗೆ ಇರೋದ್ರಿಂದ ಧೈರ್ಯ ಮಾಡಿ ಮುನ್ನಡೆಯಿರಿ. ಇವತ್ತು ನಿಮ್ಮ ಸಕಲ ಕಾರ್ಯಗಳ ಸಮೇತವಾಗಿ ಯಶಸ್ವಿ ಆಗ್ತವೆ. ಇದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಅಶಾಂತಿಯನ್ನು ಕಾಣುವಂಥ ದಿನ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಮನೆಯಲ್ಲಿ ಅನಾವಶ್ಯಕವಾಗಿ ಜಗಳಗಳನ್ನು ಕಾಣಬಹುದು. ಸ್ನೇಹಿತರಿಂದ ನೀವು ಜಗಳಗಳನ್ನು ಕಾಣಬಹುದು. ನೀವು ಮಾಡೋಂಥ ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ನಿಮಗೆ ಅಸಮಾಧಾನ ಕಾಣುವಂಥದ್ದು ದಿನ ಇವತ್ತಾಗಿರೋದ್ರಿಂದ ನೀವು ಮಾತಾಡೋಂಥ ಒಂದು ಪ್ರತಿಯೊಂದು ಮಾತನ್ನು ಸಮೇತವಾಗಿ ಎಚ್ಚರವಾಗಿ ಮಾತಾಡೋಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಬಹಳ ಉತ್ತಮವಾದಂಥ ದಿನ. ನೀವು ಸಾಕಷ್ಟು ವಿಚಾರಗಳನ್ನು ಇಟ್ಕೊಂಡು ನೀವು ಆಚೆ ಹೋಗುವಂಥವ್ರು ಇದ್ದೀರಿ. ಸಾಕಷ್ಟು ವಿಚಾರಗಳಿಗೆ ನೀವು ಬಂಡವಾಳವನ್ನು ಹಾಕೋಂಥ ಕೆಲಸಗಳಿಗೆ ನೀವು ಹೋಗ್ತಾ ಇದ್ದೀರಿ. ಶುಭ ಕಾರ್ಯಗಳಿಗೆ ಆಚೆ ಪ್ರಯಾಣ ಮಾಡುವಂಥರಾಗಿದ್ದೀರಿ. ಎಲ್ಲ ಕೆಲಸಗಳು ಸಮೇತವಾಗಿ ಇವತ್ತು ಯಶಸ್ವಿ ಆಗುವಂಥ ದಿನ ಇವತ್ತಾಗಿರೋದ್ರಿಂದ ಧೈರ್ಯ ಮಾಡಿ ಮುನ್ನೋಗಿ. ಇವತ್ತು ನಿಮ್ಮ ಎಲ್ಲ ಕೆಲಸಗಳು ಸಮೇತವಾಗಿ ವಿಶೇಷವಾಗಿ ಯಶಸ್ವಿ ಆಗ್ತೀವಿ ಅಂತ ಹೇಳುವಂಥದ್ದು ಇದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇವತ್ತಿನ ಸಮಸ್ತ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಇವತ್ತಿನ ದಿವಸ ನಿಮಗೆ ಶುಭವಾಗಲಿ ಅಂತ ಹೇಳುವಂಥದ್ದು. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಸರ್ವರಿಗೂ ಶುಭವಾಗಲಿ. ನಮಸ್ಕಾರ.